ನಮಸ್ಕಾರ, ಚಿಟ್ಟೆ ಹೆಜ್ಜೆಗೆ ಸ್ವಾಗತ. ರಿಯಾಲಿಟಿ ಶೋಗೆ ಬಂದ ಮೇಲೆ ಡಿವೋರ್ಸ್ ಪಡೆದ ಕನ್ನಡ ಸೆಲೆಬ್ರಿಟೀಸ್ಗಳು ಯಾರು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಆದರೆ ಇವರ ಡಿವೋರ್ಸ್ಗೆ ರಿಯಾಲಿಟಿ ಶೋ ಕಾರಣ ಅಲ್ಲ. ನಟಿ ಹಾಗೂ ಆಂಕರ್ ಆಗಿರುವಂತಹ ಜಹನ್ವಿ, ಚಿಕ್ಕ ವಯಸ್ಸಿನಲ್ಲಿ ಕಾರ್ತಿಕ್ ರವರ ಜೊತೆ ಮದುವೆಯಾದ ಜಹನ್ವಿರವರು ಮದುವೆಯಾದ ನಂತರನೂ ನ್ಯೂಸ್ ಆಂಕರ್ ಆಗಿ ಮುಂದುವರೆದರು. ಈ ದಂಪತಿಗೆ ಗ್ರಂಥ್ ಎಂಬ ಮಗನಿದ್ದಾನೆ ಅನ್ನೋದು ಜಹನ್ವಿ ಹಾಗೂ ಗ್ರಂಥ್ ರವರು ನನ್ನಮ್ಮ ಸೂಪರ್ ಸ್ಟಾರ್ ಕಾರ್ಯಕ್ರಮದಲ್ಲಿ ಭಾಗಿಯಾದ ನಂತರವೇ ವೀಕ್ಷಕರಿಗೆ ತಿಳಿಯಿತು. ಈ ಕಾರ್ಯಕ್ರಮ ಆದ ಸ್ವಲ್ಪ ಸಮಯದಲ್ಲಿ ಕಾರ್ತಿಕ್ ಹಾಗೂ ಜಹನ್ವಿರವರು ಬೇರೆ ಬೇರೆ ಮನೆಯಲ್ಲಿ ವಾಸವಾದರು. ಈಗ ಇವರು ಸಂಪೂರ್ಣವಾಗಿ ಬೇರೆಯಾಗಿದ್ದು ಗ್ರಂಥ್ರವರು ಜಹನ್ವಿರವರೊಂದಿಗೆ ಇದ್ದಾರೆ ಅಂತ ಹೇಳಲಾಗುತ್ತಿದೆ. ನಟಿ ಜಯಶ್ರೀ ಆರಾಧ್ಯ ರಾಜಾರಾಣಿ ರೀಲೋಡೆಡ್ ಕಾರ್ಯಕ್ರಮದಲ್ಲಿ ಮದುವೆಯಾಗದಿದ್ದರೂ ಸಹ ಲಿವ್ ಇನ್ ರಿಲೇಶನ್ಶಿಪ್ ಆಧಾರದ ಮೇಲೆ ಸ್ಟೀವ್ ಲೋಬೋ ಜೊತೆ ಜಯಶ್ರೀರವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಈ ಕಾರ್ಯಕ್ರಮದಲ್ಲಿ ಈ ಜೋಡಿ ನಾವಿಬ್ಬರು ಅಧಿಕೃತವಾಗಿ ಮದುವೆ ಆಗದಿದ್ದರೂ ಸಹ ನಾವಿಬ್ಬರು ಪತಿ ಪತ್ನಿಯಂತೆ ಇದ್ದೇವೆ ಅಂತ ಹೇಳಿದ್ದರು. ಆದರೆ ಈ ಕಾರ್ಯಕ್ರಮ ಆದ ಒಂದೇ ತಿಂಗಳಿನಲ್ಲಿ ಈ ಜೋಡಿ ವೈಯಕ್ತಿಕ ಕಾರಣದಿಂದ ಬ್ರೇಕಪ್ ಮಾಡಿಕೊಂಡಿದ್ದಾರೆ. ನಿವೇದಿತಾ ಹಾಗೂ ಚಂದನ್ ಶೆಟ್ಟಿ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಪರಿಚಯವಾದ ಈ ಜೋಡಿ ಬಿಗ್ ಬಾಸ್ ಕಾರ್ಯಕ್ರಮ ಮುಗಿದ ಒಂದು ವರ್ಷದ ಒಳಗೆ ಇವರಿಬ್ಬರ ಒಪ್ಪಿಗೆಯ ಮೇಲೆ ಮದುವೆಯಾದರು. ಈ ನಂತರ ರಾಜ ರಾಣಿ ಎಂಬ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ರನ್ನರ್ ಅಪ್ ಕೂಡ ಆಗಿದ್ದರು. ಆದರೆ ಇದರ ನಂತರ ಇವರಿಬ್ಬರ ದಿನನಿತ್ಯದ ಜೀವನ ಹೊಂದಾಣಿಕೆಯಾಗದೆ ಪರಸ್ಪರ ಒಪ್ಪಿಗೆಯ ಮೇರೆಗೆ ಈ ಜೋಡಿ ಡಿವೋರ್ಸ್ ಪಡೆದಿದ್ದರು. ಕಿರಿಕ್ ಕೀರ್ತಿ ಹಾಗೂ ಅರ್ಪಿತಾ ಸೋಷಿಯಲ್ ಮೀಡಿಯಾ ಹಾಗೂ ಬಿಗ್ ಬಾಸ್ ಕಾರ್ಯಕ್ರಮ ಖ್ಯಾತಿಯ ಕಿರಿಕ್ ಕೀರ್ತಿರವರು ತಾವು ಪ್ರೀತಿಸಿದ ಹುಡುಗಿ ಅರ್ಪಿತಾರವರ ಜೊತೆ 11 ವರ್ಷಗಳ ಕಾಲ ದಾಂಪತ್ಯ ಜೀವನ ನಡೆಸಿದ್ದರು. ನಂತರ ಈ ಜೋಡಿ ಜೋಡಿ ನಂಬರ್ 1 ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ರನ್ನರ್ ಅಪ್ ಕೂಡ ಆಗಿದ್ದರು. ಆದರೆ ಈ ಕಾರ್ಯಕ್ರಮ ಮುಗಿದ 6 ತಿಂಗಳ ಒಳಗೆ ಈ ಜೋಡಿ ವೈಯಕ್ತಿಕ ಕಾರಣದಿಂದ ಡಿವೋರ್ಸ್ ಪಡೆದಿದ್ದಾರೆ. ಆದರೆ ಈ ಎಲ್ಲ ಜೋಡಿಗಳು ತಮ್ಮ ವೈಯಕ್ತಿಕ ಕಾರಣದಿಂದ ದೂರ ಆಗಿದ್ದಾರೆ. ಈ ಕುರಿತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಿಟ್ಟೆ ಹೆಜ್ಜೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.